ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆ ದಿವಸ ನಾವು ನೀವೆಲ್ಲ ಪಾರಮಾರ್ಥವನ್ನು ಬಲ್ಲಂಥವನಿಗೆ ಸುಖ ದುಃಖಾದಿಗಳು ಇಲ್ಲ ಮತ್ತು ಜನನ ಮರಣಗಳ ಒಂದು ಭವಬಾಧೆ ಇಲ್ಲ ಅಂತಕ್ಕಂಥದ್ದು ಒಂದು ಪದ್ಯವನ್ನು ನೋಡಿವಿ. ಇವತ್ತಿನ ದಿವಸ ಮುಂದಿನ ಪದ್ಯದೊಳಗೆ ಈ ಪಾರಮಾರ್ಥಿಕ ಶುದ್ಧ ಚೈತನ್ಯವೇ ತಾನೆಂದು ತಿಳಿದ ಮೇಲೆ ಸರ್ವ ದುಃಖಗಳ ನಿವೃತ್ತಿ ಪೂರಕವಾದಂಥ ಪರಮಾನಂದ ಪ್ರಾಪ್ತಿ ಪರಮ ಪ್ರಯೋಜನವನ್ನು ಹೊಂದಿದ ಮೇಲೆ ಗುರು ಶಿಷ್ಯರ ಬೋಧ್ಯ ಬೋಧಕತ್ವ ವ್ಯವಹಾರದೊಳಗೆ ಶಿಷ್ಯನ ಪ್ರಶ್ನೆ ಮಾಡುವಂಥ ಜ್ಞಾನ ಮೊದಲು ಅಥವಾ ಉತ್ತರ ಹೇಳುವ ಗುರುವಿನ ಜ್ಞಾನ ಮೊದಲು ಅಂತೇಳಿ ತಿಳ್ಕೊಂಡ ವಿನೋದ ಮೂಲಕ ಒಂದು ಪ್ರಶ್ನೆಯನ್ನು ಮಾಡುತ್ತಾ ಈ ದ್ವಂದ್ವ ವಿಷಯಗಳನ್ನು ಇಲ್ಲೇ ಪ್ರಕಟ ಮಾಡ್ಯಾರ. ಇಲ್ಲೇ ಶಿಷ್ಯನ ಪ್ರಶ್ನೆ ಮೊದಲು ಅಥವಾ ಸದ್ಗುರುವಿನ ಉತ್ತರ ಮೊದಲು ಅಂತ ಇಲ್ಲೇ ಹೇಳಕ್ಕೆ ಬರೋದಿಲ್ಲ. ಯಾಕಂದ್ರೆ ಒಂದಕ್ಕೊಂದು ಪರಸ್ಪರ ಸಂಬಂಧ ಇದ್ದದ್ದಕ್ಕೆ ಸಮಕಾಲೀನ ಆಗಿ ಅದಾವು ಅಂತೇಳಿ ನಿಶ್ಚಯ ಮಾಡ್ತಕ್ಕದ್ದು. ಹಿಂಗೆ ಈ ಸಮಕಾಲದ ಒಂದು ಪ್ರಶ್ನೋತ್ತರಗಳನ್ನು ಹೇಳುತ್ತಾ ಇದರಲ್ಲಿ ಮೊದಲು ಯಾವುದು ಅಂತ ಹೇಳಕತ್ತಾರು. ಈ ಒಂದು ಪದ್ಯದೊಳಗೆ ನೋಡೋಣಂತ. ಬಲ್ಲೋಡು ಸೇರಿರಿ ಭಾವುಕರು ನೀವೆಲ್ಲರಲ್ಲಿ ಗುರು ಶಿಷ್ಯರಳು ಮೊದಲಾವುದರಿವೇ ಅಂತ. ಅಂದ್ರೆ ಇಲ್ಲೇ ಗುರು ಮತ್ತು ಶಿಷ್ಯ ಇವರಿಬ್ಬರ ನಡುವೆ ಹೇಳು ಕೇಳುವಂಥ ವ್ಯವಹಾರದೊಳಗೆ ಕೇಳಿದವನ ಪ್ರಶ್ನೆ ಮೊದಲು ಅಥವಾ ಉತ್ತರ ಹೇಳುವವನ ಉತ್ತರ ಮೊದಲು, ಯಾವುದು ಮೊದಲಾಗುವುದು ಅಂತಂತಕ್ಕಂಥದ್ದನ್ನು ಜ್ಞಾನಿಗಳಾದ ನೀವು ತಿಳಿದಿದ್ರೆ ಹೇಳ್ರಿ ಅಂತೇಳಿ ಕೇಳ್ತಾರೆ. ಗುರು ಶಿಷ್ಯರಾಗಲಿ ಪ್ರಶ್ನೋತ್ತರಗಳಾಗಲಿ ಇದೇ ಮೊದಲೆಂದು ಹೇಳಲಿಕ್ಕೆ ಬರೋದಿಲ್ಲ. ಆದ್ರೆ ಸಮಕಾಲೀನವಾಗಿರ್ತಾವು ಅಂತೇಳಿ ಹೇಳ್ಬೋದು. ಹೆಂಗಪ್ಪ ಅಂತಂದ್ರೆ ಸತಿಪತಿ ಪಿತಾಪುತ್ರ ಇವರಲ್ಲಿ ಯಾರು ಮೊದಲು ಅಂತ ಕೇಳಿದ್ರೆ ಪತಿಯೇ ಮೊದಲು ಅಂತಂದ್ರೆ ಮೊದಲು ಅಂತೇಳಿ ಹೇಳಾಕ ಬರೋದಿಲ್ಲ. ಯಾಕಂದ್ರೆ ಅವ ಸತಿ ಇದ್ದಾಗ, ಅಂದ್ರೆ ಅವ ಮದ್ವೆ ಆದ ಮ್ಯಾಲ ಅವ ಪತಿ ಆಕ್ಕನಲ್ಲ ಹೊರತಾಗಿ ಮದುವೆ ಆಗದನ ಅವ ಪತಿ ಆಗಕ್ಕೆ ಬರೋದಿಲ್ಲ. ಅದಕ್ಕೆ ಪಿತಾ ಮೊದಲು ಪುತ್ರ ಮೊದಲು ಅಂತಂದ್ರೆ ಅಲ್ಲಿ ಏನಂತಂದ್ರೆ ಮಗ ಹುಟ್ಟಿದ ಮ್ಯಾಲ ಅವ ಪಿತಾ ಅಂತ ಅನ್ಸ್ಕೊತಾನೆ ಅಥವಾ ತಂದೆ ಅಂತ ಅನ್ಸ್ಕೊತಾನೆ. ಹಂಗೆ ಹೆಂಡತಿಲ್ದ ಅವ ಗಂಡ ಹೆಂಗಾದ, ಮಗ ಇಲ್ಲದ ಅವ ತಂದೆ ಹೆಂಗಾದ ಅಂತಕ್ಕಂಥ ಒಂದು ಸಂಶಯ ಹುಟ್ಕೋತಾವು. ಅದಕ್ಕೆ ಈ ಸತಿಪತಿ ಮತ್ತು ಸುತಪಿತ ಇವು ಸಮಕಾಲದೊಳಗೆ ಆಗ್ಯಾವ ಅಂತಲೇ ಹೇಳ್ಬೇಕಾಕತಿ. ಹೆಂಗಪ್ಪ ಅಂತಂದ್ರೆ ನಾವು ಎರಡೂ ಕೈಗಳಿಂದ ಚಪ್ಪಾಳೆ ಹೊಡಿತೀವಿ, ಆಗ ಒಂದು ಶಬ್ದ ಹುಟ್ಟುತ್ತದೆ. ಆ ಶಬ್ದ ಮೊದಲು ಬಲಗೈಯಿಂದ ಹುಟ್ಟುತ್ತೋ ಏನು ಎಡಗೈಯಿಂದ ಹುಟ್ಟುತ್ತೋ ಅಂತ ಕೇಳಿದ್ರೆ ಇದ ಕೈಯಿಂದನ ಶಬ್ದ ಬಂತು, ಶಬ್ದ ಆತು ಅಂತೇಳಿ ಹೇಳಕ್ಕೆ ಬರೋದಿಲ್ಲ. ಆದ್ರೆ ಎರಡೂ ಕೈಗಳಿಂದ ಸಮಕಾಲದಲ್ಲಿ ಆಯಿತು ಅಂತಕ್ಕಂಥ ಒಂದು ಉತ್ತರ ಬರ್ತೈತಿ. ಅದರಂತ ಗುರು ಶಿಷ್ಯರ ಪ್ರಶ್ನೋತ್ತರ ಸಮಕಾಲದೊಳಗೆ ಈ ವ್ಯವಹಾರ ಇತ್ತಂತೇಳಿ ತಿಳಿತಕ್ಕದ್ದು ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಒಂದಕ್ಕೊಂದು ಸಂಬಂಧವುಳ್ಳಂಥ ಗುರು ಶಿಷ್ಯರ ವ್ಯವಹಾರಗಳನ್ನು ತಿಳಿಸುತ್ತಲಿದ್ದಾರೆ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಪೊರೆವೆ ನೀತೆನೆಂಬುವ ನಿಚ್ಚೆ ಮೊದಲು, ವಿರತಿ ಚಿತ್ತದವನ ಪರಿಪಾಕ ಮೊದಲು, ಕರುಣ ಕಟಾಕ್ಷದವನ ನೋಟ ಮೊದಲು, ಶರಣು ಹೊಕ್ಕವನ ಕಿಂಕರ ಭಾವ ಮೊದಲು ಅಂತೇಳಿ ಈ ನುಡಿಯೊಳಗೆ ಕೇಳ್ತಾರೆ. ಅಂದ್ರೆ ನಾನಿನ್ನ ಪೊರಿತೇನಪ್ಪ, ಚಿಂತೆ ಮಾಡಬೇಡ ಅಂತ ಹೇಳುವಂಥ ಯಾವ ಸದ್ಗುರು ಇವ ಅಧಿಕಾರಿ ಅದಾನೋ ಇವನಿಗೆ ಜ್ಞಾನೋಪದೇಶವನ್ನು ಮಾಡಿ ಜನನ ಮರಣ ರೂಪ ಸಂಸಾರ ದುಃಖದಿಂದ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಒಂದು ಇಚ್ಛೆ ಏನಾಯ್ತು, ಗುರುವಿನ ಇಚ್ಛೆ ಆದ ಮೊದಲು ಅಥವಾ ಅನೇಕ ಜನ್ಮಗಳೊಳಗ ನಿಷ್ಕಾಮ ಪುಣ್ಯಕರ್ಮಗಳನ್ನು ಮಾಡಿದ್ದರಿಂದ ಶುದ್ಧಾಂತ ಕರಣವುಳ್ಳವನಾಗಿರುವನು. ಆದ್ದರಿಂದ ವಿಷಯಗಳಲ್ಲಿ ದೋಷದರ್ಶನವಾಗಿ ವೈರಾಗ್ಯಶಾಲಿಯಾಗ್ಯಾನು. ಇಂಥವನ ಹೃದಯ ಪರಿಪಕ್ವವಾಗಿರುವುದು ಮೊದಲು, ಕೃಪಾದೃಷ್ಟಿಯಿಂದ ನೋಡುವಂಥ ಗುರುವಿನ ಕಡೆಗಣ್ಣಿನ ನೋಟ ಮೊದಲು, ಇಲ್ಲವೇ ತಾಪತ್ರಯ ಅಂತಕ್ಕಂಥ ಅಗ್ನಿಯಿಂದ ತಪ್ತನಾದ ಶರಣಾಗತನಾದಂಥ ಆ ಶಿಷ್ಯನ ಕೈಂಕರ್ಯ ಭಾವ ಮೊದಲು ಅಂತೇಳಿ ಕೇಳಿದಾಗ, ಇವು ಪರಸ್ಪರ ಸಮಕಾಲದೊಳಗೆ ಆದದ್ರಿಂದ ಇದ ಮೊದಲು ಅಂತೇಳಿ ಹೇಳಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಪರಸ್ಪರ ಸಂಬಂಧವುಳ್ಳಂಥ ಕೆಲವೊಂದು ವಿಷಯಗಳನ್ನು ಅವರು ಸೂಚನೆಯನ್ನು ಮಾಡ್ತಾರೆ. ಹೆಂಗಪ್ಪ ಅಂತಂದ್ರೆ, ಮೋಹ ಮುಂಬರಿದವನಾರೈಕೆ ಮೊದಲು, ಕೋಹವೆಂಬೋನ ಭಿನ್ನಪದೇಳಿಗೆ ಮೊದಲು, ಸೋಹಂ ಎಂದರಿವೆಂಬವನ ಬೋಧೆ ಮೊದಲು, ಊಹೆ ದೂರದವನ ನಿಜ ನಿಷ್ಠೆ ಮೊದಲು ಅಂತ. ಅಂದ್ರೆ ಸದ್ಗುರುವಿನ ಒಂದು ಮನಸ್ಸಿನೊಳಗೆ ಶಿಷ್ಯನ ಮೇಲೆ ಅತಿ ಪ್ರೇಮ ಉಂಟಾಗಿ ಮುಂದುವರೆದ ಇವನಿಗೆ ಉಪದೇಶ ಮಾಡಬೇಕು ಅಂತಕ್ಕಂಥ ಗುರುವಿನ ವಿಚಾರ ಮೊದಲು, ಅಥವಾ ನಾನು ಯಾರು ಎಂಬ ಪ್ರಶ್ನೆಯನ್ನು ಮಾಡುವಾತನ ಅರಿಕೆ ಮಾಡುವಿಕೆ ಒಂದು ಹೆಚ್ಚಳ ಮೊದಲು ಅಂತ ಹೇಳ್ತಾರೆ. ಅಂದ್ರೆ ಸದ್ಗುರು ಶಿಷ್ಯನಿಗೆ ಉಪದೇಶ ಮಾಡಬೇಕಂತಕ್ಕಂಥ ವಿಚಾರ ಮೊದಲು, ಅಥವಾ ಆ ಶಿಷ್ಯ ನಾನಾರು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಗುರುಗಳ ಹತ್ತಿರ ಮಾಡಿದಂಥ ಆ ಒಂದು ಶಿಷ್ಯನ ಪ್ರಶ್ನೆ ಹೆಚ್ಚಳು ಅಂತೇಳಿ ಮೊದಲು ಅಂತೇಳಿ ಕೇಳ್ತಾರೆ. ಆದ್ರೆ ಆ ಪರಮಾತ್ಮನೇ ನಾನು ಎಂದು ಅರಿವೇನೆಂಬ ಬೋಧೆ ಮೊದಲು, ನಾ ಹಂಗದನಿ ಹಿಂಗದನಿ ಅಂತ ಊಹೆಯನ್ನು ಮಾಡಲಿಕ್ಕೆ ಬಾರದವನ ನಿಜ ನಿಷ್ಠೆ ಮೊದಲು ಅಂತ ಕೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ನಿಶ್ಚಯೇನ ತಿಷ್ಟತೀತಿ ನಿಷ್ಠ ಅಂದ್ರೆ ನಿಜದೊಳಗೆ ಸಂಶಯ ಇಲ್ಲದ ಇರುವಿಕೆ ಏನದ ಅದ ನಿಜ ನಿಷ್ಠತ್ವವೆಂದು ಅನಸ್ಕೋತತಿ. ಅದಕ್ಕೆ ಇವು ಒಂದಕ್ಕೊಂದು ಪರಸ್ಪರ ಸಂಬಂಧ ಅದಾವು. ಆದ್ದರಿಂದ ಇದ ಮೊದಲು ಅಂತೇಳಿ ಹೇಳಲಿಕ್ಕೆ ಬರುವುದಿಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಮೌನ ಮುದ್ರೆಗೆ ಸಂದವನ ಸನ್ನೆ ಮೊದಲು, ತಾನು ತಾನಾದವನನು ರಾಗ ಮೊದಲು, ಏನೂ ಇಲ್ಲದ ಶಂಭುಲಿಂಗವೇ ಮೊದಲು, ಮಾನವಳಿದು ನಿಂದವನ ಮುಕ್ತಿ ಮೊದಲು ಅಂತೇಳಿ ಕೇಳ್ತಾರೆ. ಇದ್ರ ತಾತ್ಪರ್ಯ ಏನಪ್ಪ ಅಂತಂದ್ರೆ, ಏನೂ ಮಾತಾಡದ ಮೌನವಾಗಿದ್ದ ಜ್ಞಾನ ಮುದ್ರೆಯ ಸನ್ನೆ ಅಂದರೆ ಸಂಜ್ಞೆಯ ಮೂಲಕ ದಕ್ಷಿಣಾಮೂರ್ತಿ ಗುರುಗಳು ಒಂದು ಆ ಸಂಜ್ಞೆಯನ್ನು ಮಾಡುತ್ತಿರುವಾಗ ಸಕಲ ಶಿಷ್ಯರು ಸಂಶಯ ರಹಿತರಾದರು ಅಂತ ಹೇಳ್ತಾರೆ. ಇದನ್ನು ಶ್ರೀ ದಕ್ಷಿಣಾಮೂರ್ತಿ ಸ್ತೋತ್ರದೊಳಗೆ ಹೇಳೈತಿ. ಅದೇ ಮಾತನ್ನು ಇಲ್ಲಿ ಅವರು ಹೇಳಕತ್ತಾರೆ. ಹೆಂಗಪ್ಪ ಅಂತಂದ್ರೆ, ಏನೊಂದು ಬಾಯಿಯಿಂದ ಬ್ರಹ್ಮೋಪದೇಶವನ್ನು ಮಾಡ್ದ ಅಂದ್ರೆ ಬಾಯಿಯಿಂದ ಮಾತಾಡ್ದ, ಬರೀ ಕೈಗಳಿಂದ ಜ್ಞಾನ ಮುದ್ರೆಯ ಸಂಜ್ಞೆಯ ಮೂಲಕ ಆ ದಕ್ಷಿಣಾಮೂರ್ತಿ ಬೋಧಿಸಿದ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಜ್ಞಾನ ಮುದ್ರೆ ಅಂತಂದ್ರೆ ಬಲಗೈಯದ ಅಂಗುಷ್ಟ ಬೆರಳು ಮತ್ತು ತರ್ಜನಿ ಬೆರಳುಗಳ ತುದಿಯನ್ನು ಕೂಡಿಸ್ಬೇಕು. ಹಂಗೆ ಕೂಡಿಸ್ಕಾರ ಕೂಡಬೇಕು. ಆಮೇಲೆ ಎಡಗೈ ತಳದೊಳಗೆ ಬಲಗೈ ಮ್ಯಾಲಿರಬೇಕು. ಅಂದ್ರೆ ಎಡಗೈ ಬುಡಕಿರಬೇಕು, ಬಲಗೈ ಆ ಎಡಗೈ ಮ್ಯಾಲ ಇಳಬೇಕು. ಹಿಂಗಿದ್ರೆ ಇದನ್ನು ಏನು ಮಾಡಬೇಕು? ಹೃದಯ ಸ್ಥಳಕ್ಕೆ ಸಂಬಂಧಪಡಬೇಕು. ಅಂದ್ರೆ ಈ ಬಲಗೈಯೊಳಗಿದ್ದಂಥ ಒಂದು ಅಂಗುಷ್ಟ ಅಂದರೆ ಹೆಬ್ಬೆರಳು ಮತ್ತು ತೋರು ಬೆರಳು, ತರ್ಜನಿ ಬೆರಳನ್ನು ಎರಡನ್ನು ತುದಿಗಳನ್ನು ಕೂಡಿಸಿ ಈ ಉಳಿದ ಮೂರು ಬೆರಳುಗಳನ್ನು ನೇರವಾಗಿ ಬಿಟ್ಟ ಎಡಗೈ ಮ್ಯಾಲ ಬಲಗೈಯನ್ನಿಟ್ಟುಕೊಂಡ ಅದನ್ನು ಈ ಹೃದಯ ಇದ್ದಂಥ ಸ್ಥಳಕ್ಕೆ ನಾವು ಒಯ್ದು ಅಲ್ಲಿ ಸ್ಥಿರ ಮಾಡಿದ್ವಿ ಅಂತಂದ್ರೆ ಇದಕ್ಕೆ ಜ್ಞಾನ ಮುದ್ರೆ ಅಂತೇಳಿ ಹೇಳ್ತಾರೆ. ಈ ಅಂಗುಷ್ಟವು ತತ್ಪದಾರ್ಥ ಶಿವರೂಪ ಆಗೈತಿ. ಅಂಗುಷ್ಟ ಅಂದ್ರೆ ಹೆಬ್ಬೆರಳು ತತ್ಪದಾರ್ಥ ಶಿವರೂಪ ಆಗೈತಿ. ದರ್ಜನೀಯತ್ವ ಪದಾರ್ಥ ಜೀವವಾಗಿದೆ. ಅಂದ್ರೆ ಈ ದರ್ಜನಿ ಬೆಳೆ ಏನೈತಿ, ತೋರು ಬೆರಳು ಏನೈತಿ, ಇದು ಜೀವನ ಒಂದು ವಿಚಾರ ಆಗೈತಿ, ಜೀವನ ಒಂದು ಸಮಷ್ಟಿಯನ್ನು ತೋರಿಸ್ತೈತಿ. ಈ ಎರಡೂ ಬೆರಳು ಕೂಡುದ್ರಿಂದ ದುಂಡಾಕೃತಿ ಉಂಟಾಕೈತಿ ಮತ್ತು ಅದ ಪೂರ್ಣ ಅಖಂಡ ಏಕರಸವಿದೆ ಅಂತೇಳಿ ಬೋಧಿಸ್ತೈತಿ. ಅಂದ್ರೆ ಕಾಣುವಂಥ ಎಲ್ಲ ಸರ್ವ ಜಗತ್ತು ಕೂಡ ದುಂಡಾಕೃತಿ ಒಳಗೈತಿ ಮತ್ತು ಅಖಂಡವಾಗಿ ಏಕರೂಪವಾಗಿ ಐತಿ ಅಂತಕ್ಕಂಥದ್ದನ್ನು ಬೋಧಿಸ್ತೈತಿ. ಇನ್ನು ಕಿರು ಬೆರಳಿನಿಂದ ನಡುವಿನ ಬೆರಳಿನೊಳಗೆ ಮೂರು ಬೆರಳುಗಳೇನಕ್ಕವು ಹೊರಗುಳಿತಾವು. ಈ ಹೊರಗುಳಿದಂಥ ಈ ಮೂರು ಬೆರಳುಗಳು ವ್ಯಷ್ಟಿ ಸಮಷ್ಟಿ ಮೂರು ದೇಹಗಳನ್ನು ತ್ವಂಪದಗಳ ವಾಚ್ಯಾರ್ಥವನ್ನು ನಿಷೇಧಿಸ್ತಾವು ಅಂತ ಹೇಳ್ತಾರೆ. ಅಂದ್ರೆ ಈ ಮೂರು ಬೆರಳು ಏನಪ್ಪ ಅಂತಂದ್ರೆ ಸ್ಥೂಲ, ಸೂಕ್ಷ್ಮ, ಕಾರಣದೇಹಗಳು ಅಂತಕ್ಕಂಥದ್ದು ಒಂದು ವಾಚ್ಯಾಂಶವನ್ನು ನಿಷೇಧ ಮಾಡ್ತಾವು, ಅಲ್ಲಗಳಿತಾವು. ಅರ್ಥಾತ್ ಇದರ ಜ್ಞಾನ ಮುದ್ರೆ ಭಾಗ ತ್ಯಾಗ ಲಕ್ಷಣೆಯಿಂದ ತತ್ವಮಸಿ ಅಂತಕ್ಕಂಥ ವಾಕ್ಯವನ್ನು ಬೋಧಿಸ್ತಾವು ಅಂತೇಳಿ ಹೇಳ್ತಾರೆ. ಇಂಥ ಒಂದು ಜ್ಞಾನ ಮುದ್ರೆಯನ್ನು ತೋರಿಸುವವನ ಅಂದ್ರೆ ಆ ಗುರುಗಳ ಸಂಜ್ಞೆ ಮೊದಲು, ಅಥವಾ ಅದನ್ನು ಕಂಡ ತಾನೇ ತಾನಾದವನ ಪ್ರೀತಿ ಮೊದಲು, ಮತ್ತು ಸೊಗತಾದೆ ಭೇದತ್ರಯವಿಲ್ಲದಂಥ ಸಚ್ಚಿದಾನ ಶಂಭುಲಿಂಗವೇ ಮೊದಲು, ಪ್ರತ್ಯಕ್ಷಾದಿ ಆರು ಪ್ರಮಾಣಗಳನ್ನು ಮೀರಿ ನಿಂತವನ ಮುಕ್ತಿ ಮೊದಲು. ಇದನ್ನು ಬಲ್ಲವ್ರು ಹೇಳ್ರಿ ಅಂತಂದಾಗ ಮುಂದೆ ಅವರು ಹೇಳ್ತಾರು, ಅಂದ್ರೆ ಉಪಕ್ರಮ ಸಮಕಾಲೀನವೆಂದು ತಿಳಿಬೇಕು ಅಂತೇಳಿ ಹೇಳ್ತಾರನ್ನುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಪತೆ ಶಿವ, ಹರ ಹರ ಮಹಾದೇವ. ಓಂ ನಮಃ ಶಿವಾಯ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.